ಸೂರ್ಯಕಾಂತಿ ಬೆಳೆನ ಈಗ 100 ಕ್ವಿಂಟಾಲ್ ಬರ್ತಾ ಇದೆ ಅಂತಂದ್ರೆ ಅಲ್ಲಿ ನಾವು ಜೇನು ಬಾಕ್ಸ್ ಅನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ರೆ ಅಲ್ಲಿ ಇಟ್ಟರೆ ಅದು 150 ಅಥವಾ 200 ಕ್ವಿಂಟಾಲ್ಗಳು ಅಷ್ಟು ಈಲ್ಡ್ ಜಾಸ್ತಿ ಆಗುತ್ತೆ.
ಓ
ಇದು ನಮ್ಮ ಹಿಂದಿನ ಸಾಂಪ್ರದಾಯಿಕವಾಗಿ ಸಾಕ್ತಾ ಇರೋಂಥ 8 ಫ್ರೇಮಿನ ಬಾಕ್ಸ್ ಇದು.
ಓ ಹಾಂ,
ಇದು ಏನು ಅಂದ್ರೆ ಗ್ರೋತ್ ಜಾಸ್ತಿ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಫ್ಯಾಮಿಲಿ ಚೇಂಬರ್ ಅಂತ ಹೇಳ್ತೀವಿ ಇದನ್ನ.
ಓಕೆ, ಕೆಳಗಿರೋದು.
ಇದು
ಹ್ಞೂ, ತಿನ್ನು.
ಲಾಭ ಆಗ್ತಾ ಹೋಗುತ್ತೆ, ನಾವು ಅದನ್ನ ಕಾಪಾಡ್ಕೋಬೇಕಷ್ಟೇ. ಈಗ ಸಕ್ಕರೆ ಪಾಕ ಅಂತ ತುಂಬಾ ಜನಕ್ಕೆ ಅದಕ್ಕೆ ಕನ್ಫ್ಯೂಷನ್ ಇದೆ. ತುಪ್ಪಕ್ಕೆ ಸಕ್ಕರೆ ಪಾಕ ಸೇರಿಸ್ಬಿಡ್ತಾರೆ, ಅಥವಾ ಮಾರ್ನಿಂಗ್ ಕಾಫಿ ವಿತ್ ಜೇನು ಅಂತ ನೀವು 4 ದಿವಸ ಕುಡಿದು ನೋಡಿ, 5ನೇ ದಿವಸದಿಂದ ನಿಮ್ ಜೇನು ಪೆಟ್ಟಿಗೆ ಇಲ್ಲ ಅಂದ್ರೆ ನಿಮ್ ಕಾಫಿನೇ ಕುಡಿಬೇಕು ಅಂತ ಅನ್ಸಲ್ಲ.
ಹಾಂ ಹಾಂ.
ಆ ಮಾರ್ನಿಂಗ್ ಅಲ್ಲ ಅಂತ. ದಾದಿ ನೊಣಗಳು ಏನ್ ಕೆಲಸ ಮಾಡುತ್ತೆ, ಅಥವಾ ಸೆಕ್ಯೂರಿಟಿ ನಮ್ಗೆ ಚುಚ್ಚತ್ತಲ್ಲ, ಈಗ ನಂಗೆ ಚುತ್ತು ಒಂದು, ಆ ಚುಚ್ಚ ಬೀಸ್ಗಳು ಯಾವ್ದು, ಯಾವ ಹುಳಗಳು ಹೊರಗಡೆ ಹೋಗಿ ನೀರು ಅಥವಾ ಮಕರಂದನ ಹಿರ್ಕೊಬರುತ್ತೆ, ಯಾವ ಹೂಗಳು ಹೂಗಳನ್ನು ತರುತ್ತೆ.
ಹ್ಞೂ ಹ್ಞೂ
ಅಥವಾ ಜೇನಿನ ಜೊತೆ ನಾವಿದ್ರೆ ನಮ್ಮ ಮನಃಶಾಂತಿನೂ ಅಷ್ಟೇ ಕೂಲಾಗಿರುತ್ತೆ, ಅಷ್ಟು ಶಾಂತವಾಗಿರುತ್ತೆ, ಏನು ಬೇರೆ ಜಂಜಾಟಗಳಿಲ್ದೇನೆ.
ಹ್ಞೂ ಹ್ಞೂ. ನಾನಿವತ್ತು ನಿಮಗೆ ಟಾಪ್ ಸರ್ಚಿಂಗ್ ಟಾಪಿಕ್ ಆಗಿರೋದು ಜೇನು ಬಗ್ಗೆ ನಾನು ವಿಡಿಯೋ ಮಾಡೋಣ ಅಂತ ಬಂದಿದ್ದೀನಿ. ನಿಮಗೇನಾದರೂ ಜೇನು ಸಾಕಾಣಿಕೆ ಮಾಡಬೇಕು, ಜೇನಿಂದ ಏನಾದ್ರು ಆದಾಯ ಪಡಿಬೇಕು ಮನೆಯಲ್ಲೇ ಕೂತು, ಅಥವಾ ಯಾವುದೇ ಉದ್ಯೋಗ ಇಲ್ಲದೆ ಏನಾದ್ರು ಆದಾಯ ಬೇಕು ಅಂತ ಹೇಳಿದರೆ ಸ್ವಲ್ಪ ಜಾಗ ಇದ್ದರೆ ಸಾಕು, ಜೇನನ್ನು ಸಾಕಿ ಆದಾಯ ಪಡಿಬೋದು. ಸೊ ನಾನಿವತ್ತು ಜೇನು ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನನ್ನ ಜೊತೆಗೆ ಸಮರ್ಥ ಚಿಪ್ಳಿ ಅಂತಿದ್ದಾರೆ. ಅವರು ಆ್ಯಕ್ಚುಲಿ IT worker. ಅವರು IT work ಜೊತೆನೂ ಜೇನು ಸಾಕಾಣಿಕೆ ಮಾಡ್ತಾರೆ. ಯಾರಿಗಾದರೂ ಜೇನು ಸಾಕಾಣಿಕೆ ಮಾಡೋಕ್ಕೆ ಏನಾದರೂ ಜೇನು ಪೆಟ್ಟಿಗೆ ಬೇಕು ಅಂತ ಹೇಳಿದರೆ ಅವರು ನಿಮಗೆ ಸಪ್ಲೈ ಮಾಡಿಕೊಡ್ತಾರೆ. ಸೊ ಬನ್ನಿ, ನಮ್ಮ ಜೊತೆಗೆ ಸಮರ್ಥ ಅವರಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಯಾವ ರೀತಿ ಇರುತ್ತೆ, ಯಾವ ರೀತಿ ಆದಾಯ ಸಿಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಎಲ್ಲನೂ ತಿಳಿಸ್ಕೊಡ್ತಾರೆ. ನಮಸ್ತೆ ಸಮರ್ಥ ಅವರೇ.
ನಮಸ್ತೆ ನಮಸ್ತೆ ನಮಸ್ತೆ.
ಜೇನ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಬೇಕಿತ್ತಲ್ಲ.
ಮೂಲತಃ ಜೇನಿನ ಬಗ್ಗೆ ನಿಮ್ಗೊಂದಷ್ಟು ಸಂಕ್ಷಿಪ್ತ ಒಂದು ಮಾಹಿತಿಯನ್ನು ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ಅದು ಯಾರು ನೋಡ್ತಾರೋ ಅವರಿಗೂ ಒಂಚೂರು ಹೆಲ್ಪ್ ಆಗುತ್ತೆ.
ಹಾಂ.
ಜೇನಲ್ಲಿ 4 ವಿಧ.
ಹ್ಞೂ.
ಅದು ಭಾರತದ ತುಡುವೆ ಜೇನನ್ನು ಪ್ರಮುಖವಾಗಿ ನಾವಿಲ್ಲಿ ಸಾಕ್ತೀವಿ.
ಓಕೆ.
ಇನ್ನು ಅದು ಬಿಟ್ಟು ಮುಜಂಟಿ ಜೇನು, ಸ್ಟಿಂಗ್ಲೆಸ್ ಬೀಸ್ ಅಂತ ಅಥವಾ ನಿಸ್ರಿ ಜೇನು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಅದನ್ನು ಈಗಿನ ಕಾಲಮಾನದಲ್ಲಿ ಅದನ್ನು ಈಗ ಸಾಕ್ತಾ ಇದ್ದೀವಿ. ನಾನು ಪ್ರಮುಖವಾಗಿ ಕಳೆದ 13 ವರ್ಷಗಳಿಂದ ಜೇನನ್ನು ಸಾಕ್ತಾ ಬರ್ತಾ ಇದ್ದೀನಿ. ಕರೋನಾ ಕಾಲದಿಂದ, ಕರೋನಾ ಲಾಕ್ಡೌನ್ ಆಧಾರಿಂದ ಇದನ್ನು ಒಂಚೂರು ಎಕ್ಸ್ಪ್ಯಾನ್ಷನ್ ಮಾಡೋಣ, ನನ್ನ IT ನನ್ನ ಕೆಲಸದ ಜೊತೆಗೆ ಇದನ್ನು ಒಂಚೂರು ಎಕ್ಸ್ಪ್ಯಾನ್ಷನ್ ಮಾಡಿ ದೊಡ್ಡದಾಗಿ ಮಾಡೋಣ ಅಂತ ದೊಡ್ಡದಾಗಿ ಮಾಡಿದೆ. ಅದು ತುಂಬ ಆದಾಯನ ನನಗೆ ತಂದುಕೊಟ್ಟಿದೆ, ತೃಪ್ತಿಕರವಾಗಿದ್ದೀನಿ ನಾನು.
ಹ್ಞೂ
ಜೇನನ್ನ ಮೂಲತಃವಾಗಿ ಬರೀ ಆದಾಯಕ್ಕೋಸ್ಕರ ಮಾತ್ರ ಸಾಕದೇನೆ ನಮಗೆ ಪಾಲಿನೇಷನ್ ಆಗಿ ಅಥವಾ ಅದು ಬೈ ಪ್ರಾಡಕ್ಟ್ಸ್ ಆಗಿದೆ, ಅದನ್ನ ನಮ್ಮ ಕಣ್ಣಿಗೆ ಕಾಣದೇ ಇರುವಂಥ ಆದಾಯಗಳು ಅದರಿಂದ ತುಂಬ ಸಿಗತ್ತೆ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕಾಗಿ ನಾವನ್ನ ಸಾಕಬೇಕು, ಪ್ರಕೃತಿನ ಉಳಿಸ್ಕೊಳ್ಳೋಕ್ಕಾಗಿ ಸಾಕಬೇಕು, ಪಾಲಿನೇಷನ್ಗೋಸ್ಕರ ಸಾಕಬೇಕು, ಪರಾಗಸ್ಪರ್ಶಕ್ಕಾಗಿ ಸಾಕಬೇಕು.
ಅಂದರೆ ಪರಾಗಸ್ಪರ್ಶ. ಹ್ಞೂ
ಈ ಥರ ನಮ್ಮ ಕಣ್ಣಿಗೆ ಕಾಣೋದು ಜೇನುತುಪ್ಪ ಮಾತ್ರ ಕಾಣುತ್ತೆ. ಜೇನು ಅಂದ್ರೆ ಜೇನುತುಪ್ಪ ಅಷ್ಟೇ ನಮಗೆ ಗೊತ್ತಿರುತ್ತೆ ಜನಸಾಮಾನ್ಯವಾಗಿ. ಬಟ್ ಅದಲ್ದೇ ಅದು ಇತರೇನು ತುಂಬಾ ಇದೆ ಅದಕ್ಕೆ.
ಅಂದರೆ ಕೃಷಿ ಸಂಬಂಧಿತ.
ಕೃಷಿ ಸಂಬಂಧಿತವಾಗಿನೇ, ಕೃಷಿ ಸಂಬಂಧಿತ ತುಂಬಾ ಇದೆ. ಅದು ನಾನು ನಿಮ್ಗೆ ಆಲ್ರೆಡಿ ಹೇಳಿದಂಗೆ ಪಾಲಿನೇಷನ್ ಅತ್ಯಮೂಲ್ಯ. ಯಾವುದೇ ಹೂವು ಆದ ತಕ್ಷಣ ಅದು ಕಾಯಿ ಆಗಬೇಕು ಅಂದ್ರೆ ಅದು ಪಾಲಿನೇಷನ್ ಆಗಲೇಬೇಕು ಅಂತ.
ಅದು ಪರಾಗಸ್ಪರ್ಶ.
ಅದಕ್ಕೆ ಜೇನು ಪರಾಗಸ್ಪರ್ಶ ಬೇಕೇ ಬೇಕು. ಅದಕ್ಕೆ ಜೇನು ಅತಿ ಮುಖ್ಯ ಕಾರಣ, ಅದು ಬೇಕೇ ಬೇಕು.
ಆಮೇಲೆ ಬೆಳೆನೂ ಜಾಸ್ತಿ ಆಗುತ್ತೆ.
ನಿಮ್ಗೆ ವಾಸ್ತವಿಕ ಹೇಳಬೇಕು ಅಂತಂದ್ರೆ ಸೂರ್ಯಕಾಂತಿ ಬೆಳೆನ ಈಗ 100 ಕ್ವಿಂಟಾಲ್ ಬರ್ತಾ ಇದೆ ಅಂತಂದ್ರೆ ಅಲ್ಲಿ ನಾವು ಜೇನು ಬಾಕ್ಸ್ ಅನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದ್ರೆ, ಅಲ್ಲಿ ಇಟ್ಟರೆ ಅದು 150 ಅಥವಾ 200 ಕ್ವಿಂಟಾಲ್ಗಳು ಅಷ್ಟು ಈಲ್ಡ್ ಜಾಸ್ತಿ ಆಗುತ್ತೆ.
ಓ, ಜೇನು ಸಾಕೋದ್ರಿಂದ ಅದೊಂದು ಬೆನಿಫಿಟ್ ಇದೆ.
ಬೆನಿಫಿಟ್ ಬರೀ ಜೇನುತುಪ್ಪ ಮಾತ್ರ ಅಲ್ಲ, ಜೇನಿನಿಂದ ನಾವು ಕ್ರಾಪ್ನ ಬೆಳೆನ ದ್ವಿಗುಣಗೊಳಿಸ್ಬೋದು ಅಥವಾ ಅದು ಹೆಚ್ಚು ಮಾಡ್ಬೋದು.
ಓಹೋ, ಓಕೆ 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 ಹಾಂ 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 ಹಾಂ
ಅದು ಮೇನ್ ಬೆನಿಫಿಟ್. ಈಗ ಬನ್ನಿ, ನಾನು ನಿಮಗೆ ಜೇನು ಬಾಕ್ಸಲ್ಲಿ ಎಷ್ಟು ವಿಧ ಇದೆ, ಆಮೇಲೆ ಯಾವ ಥರ ಜೇನನ್ನು ಸಾಕ್ಬೋದು ಅನ್ನೋದನ್ನ ಒಂಚೂರು ಮಾಹಿತಿ ಕೊಡ್ತೀನಿ.
ಹಾಂ
ಇದನ್ನು ತೋರಿಸ್ತೀನಿ.
ಹಾಂ
ಇದು ನಮ್ಮ ಹಿಂದಿನ ಸಾಂಪ್ರದಾಯಿಕವಾಗಿ ಸಾಕ್ತಾರಂತ 8 ಫ್ರೇಮಿನ ಬಾಕ್ಸ್ ಇದು.
ಓಹೋ.
8 ಫ್ರೇಮ್ ಹಿಡಿಯುತ್ತೆ, 8 ಚೌಕಟ್ಟಿರುತ್ತೆ ಇದಕ್ಕೆ, 8 ಫ್ರೇಮಿನ ಬಾಕ್ಸ್ ಇದು. ಸೊ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಇದು ಕೇರಳ ಬಾಕ್ಸ್, ಕೇರಳ ಮಾದರಿಯ ಪೆಟ್ಟಿಗೆ ಇದು.
ಹಾಂ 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 ಏನು?
ಇಲ್ಲಿ 6 ಫ್ರೇಮ್ ಮಾತ್ರ ಬಾಕ್ಸಸ್ ಇರುತ್ತೆ.
ಹಾಂ ಹಾಂ ಹಾಂ
ಇದು ಏನು ಅಂದ್ರೆ ಗ್ರೋತ್ ಜಾಸ್ತಿ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಈಗಿನ ಕಾಲಮಾನದಲ್ಲಿ ಗಿಡ ಮರಗಳು ಕಡಿಮೆ ಅಥವಾ ಈ ಪ್ರಕೃತಿಯಲ್ಲಿ ಹೂವಾಗೋದಂಥದ್ದು ಕಡಿಮೆ. ಈ 8 ಫ್ರೇಮಿನ ಬಾಕ್ಸ್ ಅಲ್ಲಿ ತುಂಬಾ ಹೊತ್ತಿಗೆ ಇಲ್ಲಿ ಹೂಗಳು ಆಲ್ಮೋಸ್ಟ್ ಸೀಸನ್ ಕಂಪ್ಲೀಟ್ ಮುಗಿತಾ ಬಂದ್ಬಿಡುತ್ತೆ. ಅದಕ್ಕಾಗಿ ನಾವೇನ್ ಚೂಸ್ ಮಾಡ್ತೀವಿ ಅಂತಂದ್ರೆ ಈಗ 6 ಫ್ರೇಮ್ ಬಾಕ್ಸ್ ಅಂತ ಮತ್ತೊಂದು ISI 6 frame box ಅಂತ ಬಂದಿದೆ. ಅದರಲ್ಲಿ 6 ಚೌಕಟ್ಟುಗಳಿರುತ್ತೆ, ಇದರಲ್ಲಿ 8 ಇರುತ್ತೆ, ಇದರಲ್ಲಿ 5ರಿಂದ 6 ಇರುತ್ತೆ. ಇದು ಅಳತೆ ಸ್ವಲ್ಪ ಸಣ್ಣ, ಈ 6 ಫ್ರೇಮಿಂದ ಸ್ವಲ್ಪ ದೊಡ್ಡ ಬರುತ್ತೆ.
ಅಂದರೆ ಅದು ತುಪ್ಪ ಜಾಸ್ತಿ ಸಿಗುತ್ತೆ, ಅಂದರೆ ಜಾಗ ಜಾಸ್ತಿ ಸಿಗುತ್ತೆ.
ತುಪ್ಪ ಚೂರು ಜಾಸ್ತಿ ಹಿಡಿಯತ್ತೆ, ಜಾಗ ಜಾಸ್ತಿ ಸಿಗತ್ತೆ. ಈಗ ನಾನು ನಿಮಗೆ ಈ ಬಾಕ್ಸನ್ನ 8 ಫ್ರೇಮ್ ಬಾಕ್ಸ್ ಅನ್ನು ತೋರಿಸ್ತೀನಿ, ಯಾವ ಥರ ಹುಳಗಳು ಕೂತಿರತ್ತೆ, ಯಾವ ಥರ ಅದನ್ನ ಸ್ಟ್ರಕ್ಚರ್ ಆಗಿರತ್ತೆ ಅಂತ ತೋರಿಸ್ತೀನಿ.
ಹಾಂ ಹಾಂ ಓಕೆ
ಇದರಲ್ಲಿ ನಿಮಗೆ ಇದನ್ನ ಜೇನಲ್ಲಿ ಇದನ್ನ ಟಾಪ್ ಅಂತ ಹೇಳ್ತೀವಿ, ಮುಚ್ಚುಳ ಅಂತ.
ಓಕೆ.
ಇದು ಸೂಪರ್ ಅಂತ ಹೇಳ್ತೀವಿ, ಇದು ಹನಿ ಚೇಂಬರ್ ಅಂತ.
ಯಾವುದು?
ಇದೊಂದು ಪೀಸ್ ಇದೆ ನೋಡಿ, ಇದು ಈ ಪೀಸ್ ಇದು ಹನಿ ಚೇಂಬರ್ ಅಂತ.
ಪೀಸ್ ಪೀಸ್. ಓಕೆ ಓಕೆ ಹಾಂ
ಇದರಲ್ಲಿ ಮೊಟ್ಟೆಗಳು ಯಾವುದೂ ಇರಲ್ಲ, ಇದು ಹನಿ ಚೇಂಬರ್ ಅಂತ.
ಹಾಂ
ಇದು ಫ್ಯಾಮಿಲಿ ಚೇಂಬರ್ ಅಂತ ಹೇಳ್ತೀವಿ ಇದನ್ನ.
ಓಕೆ, ಕೆಳಗಿರೋದು ಲಾಸ್ಟಿಂದು. ಹಾಂ, ಇದು ಅಡಿಮಣೆ.
ಇದು ಅಡಿಮಣೆ ಅಂತ ಹೇಳ್ತೀವಿ ಇದನ್ನ.
ಹಾಂ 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 ಜೇನು ಒಳಗೆ ಹೊರಗೆ ಓಕೆ ಓಕೆ
ಇದು ಅಡಿಮಣೆ. ಸೊ ಇದು ಎಂಟ್ರೆನ್ಸ್, ಜೇನು ಒಳಗೆ ಹೋಗಿ ಬರೋಕ್ಕೆ ಇದು ಎಂಟ್ರೆನ್ಸ್. ಇದು ಒಂದೇ ಎಂಟ್ರೆನ್ಸ್ ಇಟ್ಬಿಟ್ಟಿರ್ತೀವಿ. ಈಗ ನಿಮ್ಗೆ ನಾನು ಹನಿ ಸ್ಟೋರ್ ಆಗಿರೋದು ಒಂದು ಕುಂಬನ ಇಡ್ತೀನಿ, ಒಂದು ತತ್ತಿನ ಇಡ್ತೀನಿ.
ಓಕೆ.
ಹ್ಞೂ, Honey ಸ್ಟೋರೇಜ್ ಆಗಿದೆಯಲ್ಲ?
ಹಾಂ, ಇದು Honey ಸ್ಟೋರ್ ಮಾಡಿ ಈ ಥರ ಸೀಲ್ ಮಾಡಿರುತ್ತೆ.
ಹಾಂ ಹಾಂ ಹಾಂ
ಯಾವುದೇ ಮಾಯಿಶ್ಚರ್ ಕಂಟೆಂಟು ಇದಕ್ಕೆ ಅಟ್ಯಾಕ್ ಆಗಬಾರ್ದು ಅಥವಾ ಈ ವ್ಯಾಕ್ಸ್ ಅಟ್ಯಾಕ್ ಆಗಬಾರ್ದು.
ಹಾಂ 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 ಹಾಂ.
ಈ ಥರ ಸೀಲ್ ಮಾಡಿರುತ್ತೆ.
ಹ್ಞೂ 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 ಹ್ಞೂ.
ಸೊ ನಿಮ್ಗೆ ಮತ್ತೊಂದು ತೆಗೆದು ತೋರಿಸ್ತೀನಿ.
ತೋರಿಸಿ. ಈ ಥರ ಇರುತ್ತಲ್ಲ?
ಹಾಂ, ಈ ಥರ ಇರುತ್ತೆ.
ಹಾಂ
ಸೊ ಇಲ್ಲಿ ನಿಮಗೆ ಕಾಣ್ತಾ ಇರೋದು ಇದೆಲ್ಲ ಹೆಣ್ಣು ನೊಣಗಳು.
ಹಾಂ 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 ಹಾಂ
ಜೇನಲ್ಲಿ ಹೆಣ್ಣು ನೊಣ ಇರುತ್ತೆ, ಗಂಡು ನೊಣಗಳಿರುತ್ತೆ, ರಾಣಿ ಅಂತ ಇರುತ್ತೆ.
ಹಾಂ ಹಾಂ. ಮೂರು.
ಇದನ್ನ ಎಲ್ಲ ಗೌರ್ನ್ ಮಾಡೋದು ರಾಣಿ.
ಹಾಂ ಹಾಂ ಹಾಂ.
ಈ ಸಂತಾನೋತ್ಪತ್ತಿ ಕಾಲದಲ್ಲಿ ಗಂಡು ನೊಣಗಳು ಬೇಕಾಗಿರುತ್ತೆ.
ಅಂದರೆ
ಅವಾಗ ಗಂಡು ನೊಣಗಳನ್ನ ರಾಣಿ ಉತ್ಪತ್ತಿ ಮಾಡ್ಕೊಳ್ಳುತ್ತೆ, ಎಷ್ಟು ಅವಶ್ಯಕತೆ ಇದೆ ಅಷ್ಟು.
ಹಾಂ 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 ಹಾಂ
ಒಂದ್ಸತಿ ಸಂತಾನೋತ್ಪತ್ತಿ ಕಾಲ ಮುಗಿದ್ಮೇಲೆ ಈ ಗಂಡು ನೊಣಗಳನ್ನ ಅದು ಡೆಸ್ಟ್ರಾಯ್ ಮಾಡುತ್ತೆ.
ಹಾಂ
ಹೆಣ್ಣು ನೊಣಗಳು ತುಪ್ಪ ಮಾಡ್ತಾ ನೆಕ್ಸ್ಟ್ ಸೀಸನ್ನಿಗೆ ಏನು ಬೇಕೋ ಅದನ್ನು ಮಾಡ್ತಾ ಇರುತ್ತೆ.
ಹಾಂ ಹಾಂ ಹಾಂ
ಸೊ ನಿಮಗೆ ಇಲ್ಲಿ ಕಾಣ್ತಾ ಇದೆ ಇದಷ್ಟು ತುಪ್ಪ. ಈ ಈ ಈ ಸೂಪರ್ ಫುಲ್ ತುಪ್ಪ ಇದೆ, ಇದು ತುಪ್ಪ ಇದೆ ಇದರಲ್ಲಿ.
ಹಾಂ ಹಾಂ. ಎರಡನೇದು.
ಹಾಂ, ಇದ್ರ ಕೆಳಗಡೆ ಫ್ಯಾಮಿಲಿ ಚೇಂಬರ್ ಅಂತ ಇಲ್ಲಿ ಮೊಟ್ಟೆಗಳಿರುತ್ತೆ.
ಹಾಂ ಹಾಂ ಹಾಂ. ಅಂದರೆ ಅದು ಜೇನುನೊಣಕ್ಕಾಗಿ ಬಿಟ್ಟಿರೋದು.
ಹಾ, ಮೊಟ್ಟೆಗಳಿರುತ್ತೆ.
ಮೊಟ್ಟೆಗಳು ಮೊಟ್ಟೆಗಳು. ಹಾಂ
ಸೈಡಲ್ಲಿ ನಿಮಗೆ ತುಪ್ಪನೂ ಇರುತ್ತೆ, ಬಟ್ ಅದರಲ್ಲಿ 90% ಮೊಟ್ಟೆ ಇರುತ್ತೆ.
ಹಾಂ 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 ಹಾಂ
ಅದನ್ನು ನಾನು ತೆಗಿಯಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಎಷ್ಟು ಸಾಧ್ಯ ಅಂತ.
ಹಾಂ ಹಾಂ.
ಜೇನು ಸಾಕೋರು ಜೇನು ಚುಚ್ಚತ್ತೆ ಅಂತ ಹೆದರಬಾರ್ದು, ಅದು ಫಸ್ಟು.
ಹ್ಞೂ. ಹೌದು, ಓಕೆ. ಹಾಂ ಹಾಂ ಹಾಂ
ನಾವು ಈಗ ಯಾವುದೇ ಪ್ರಾಣಿಗಳನ್ನಾದರೂ ಪಳಗಿಸ್ಬೋದು, ಅಥವಾ ನಾವು ಹೇಳ್ದಂಗೆ ಅದು ಕೇಳಬೇಕು, ನಮ್ಮನೆ ನಾಯಿ ನಮ್ಮನೆ ಬೆಕ್ಕು ನಾ ಹೇಳ್ದಂಗೆ ಕೇಳಬೇಕು ಅಂತ ಮಾಡ್ಬೋದು.
ಹಾಂ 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 ಹಾಂ
ಆದರೆ ಜೇನನ್ನು ಮಾತ್ರ ನಾವು ಹೇಳ್ದಂಗೆ ಕೇಳಬೇಕು ಅಂತ ಯಾವುದೇ ಕಾರಣಕ್ಕೂ, ಎಷ್ಟು ವರ್ಷ ನಾನು 13 ವರ್ಷ ನನ್ನ ಎಕ್ಸ್ಪೀರಿಯನ್ಸಲ್ಲೂ ಯಾವುದೇ ಜೇನು ನಾ ಹೇಳ್ದಂಗೆ ಕೇಳ್ತೀನಿ, ಇದು ನಾ ಹೇಳ್ದಂಗೆ ಕೇಳಬೇಕು ಅಂತ ಯಾವ ಕಾರಣಕ್ಕೂ ಆಗಲ್ಲ.
ಹಾಂ ಹಾಂ ಹಾಂ.
ಅದು ಹೇಳ್ದಂಗೆ ನಾ ಕೇಳಬೇಕು.
ಓಹೋ ಹೋ ಹೋ. ಓಹೋ ಹೋ, ಹಾಗೆ. ಹಾಂ ಹಾಂ ಹಾಂ.
ಅದು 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 ಏನು ರಿಯಾಕ್ಟ್ ಮಾಡುತ್ತೆ ಅದಕ್ಕೆ ನಾನು ಸಪೋರ್ಟ್ ಮಾಡಬೇಕು.
Okay okay.
ನಾನು ಹೇಳ್ದಂಗೆ ಅದು ಕೇಳಬೇಕು ಅಂತ ಯಾವತ್ತೂ ಆಗಲ್ಲ.
ಹಾಂ ಹಾಂ ಹಾಂ
ಸೊ ಇಲ್ಲಿ ನೋಡಿ, ಈಗ ನಾನು ಇದು ಫ್ಯಾಮಿಲಿ ಚೇಂಬರ್ನ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಇಲ್ಲಿ ತುಪ್ಪ ಸೀಲಾಗಿತ್ತು ಸೂಪರಿಗೆ, ಅದನ್ನು ನಾನು ಕಟ್ ಮಾಡಿದಾಗ ಅದೆಲ್ಲ ಕುಡಿತಾ ಇದೆ.
ಓಪನ್ ಆದಂಗೆ ಆಗಿದೆಲ್ಲ.
ಈಗ ಓಪನ್ ಆದಂಗೆ ಆಗಿದೆ, ಅದು ಕುಡಿತಾ ಇದೆ.
ಹಾಂ.
ಹಾಂ, ಕಂಟಿನ್ಯೂ ಕೊಡಿ.
ಇದು ತುಪ್ಪ.
ಇದು ತುಪ್ಪ. ಹಾಂ ಹಾಂ.
ಇದನ್ನು ಟೇಸ್ಟ್ ಮಾಡಿ ನೀವು ಹೆಂಗಿದೆ ಅಂತ ಹೇಳಿ.
ಟೇಸ್ಟ್ ಮಾಡಿ ನೋಡಲಾ?
ಹಾಂ,
ಟೇಸ್ಟ್ ಮಾಡಿ ನೋಡ್ತೀನಿ.
ಸ್ವೀಟ್ ಇದೆಯಾ?
ತುಂಬ ಸ್ವೀಟ್ ಇದೆ. ಇದು ಎಷ್ಟು ದಿನ ಬೇಕು ಪ್ರೊಡ್ಯೂಸ್ ಮಾಡೋಕ್ಕಿದು?
ಇದು ಪ್ರೊಡ್ಯೂಸ್ ಮಾಡೋಕ್ಕೆ ನಿಮಗೆ ಇದರಲ್ಲಿ ಜೇನು 3 ಕಾಲ ಅಂತ ಬರುತ್ತೆ.
ಹಾಂ
ಜೇನು ಈಗ ಮಳೆಗಾಲದಲ್ಲಿ ಇದು ಕಾಲೋನಿ ಈಗೇನು ಸ್ಟೋರ್ ಮಾಡಿರುತ್ತೆ ಅದನ್ನು ಮಾತ್ರ ಫುಡ್ ತಿಂತಾ ಇರುತ್ತೆ.
ಹಾಂ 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 ಹಾಂ.
ಮಳೆಗಾಲ ಮುಗಿದ ತಕ್ಷಣ ಚೌತಿ, August, September, October, November, December ಇದು ಸಂತಾನೋತ್ಪತ್ತಿ ಕಾಲ ಅಂತ ಬರುತ್ತೆ.
ಹ್ಞೂ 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 ಹ್ಞೂ. ಅದೇ 3 ತಿಂಗಳು ಫಿಕ್ಸು?
ಹಾಂ, 4 ತಿಂಗಳು, ಅದೇ 4 ತಿಂಗಳು ಫಿಕ್ಸ್.
ಅದು 4 ತಿಂಗಳು.
ಈಗಿನ ಮಳೆಗಾಲದಲ್ಲಿ ಅಭಾವ ಕಾಲ ಅಂತ ಹೇಳ್ತೀವಿ, ಅಂದರೆ ಇದಕ್ಕೆ ಎಮರ್ಜೆನ್ಸಿ ಕಾಲ ಅಂತ.
ಹಾಂ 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 ಹಾಂ
ಇದಕ್ಕೇನು ಫುಡ್ ಅಥವಾ ಈ ಸಂತಾನೋತ್ಪತ್ತಿ ಮಾಡೋಕ್ಕೂ ಸರಿಯಾದ ಪ್ರಮಾಣದಲ್ಲಿ ಹೂಗಳು ಆಗ್ತಾ ಇರಲ್ಲ.
ಹಾಂ.
ಆ ಕಾರಣದಿಂದ ಇದು ಅಭಾವ ಕಾಲ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದಾದ್ಮೇಲೆ ಮಳೆಗಾಲ ಮುಗಿದ ತಕ್ಷಣ ಈಗ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಕಾಲದಲ್ಲಿ ಸಂತಾನೋತ್ಪತ್ತಿ ಕಾಲ ಅಂತ. ಇದನ್ನ ಜೇನ್ನ ವಿಂಗಡಣೆ ಮಾಡ್ತೀವಿ. ಜೇನು ಅಭಿವೃದ್ಧಿ ಆಗತ್ತೆ. ನಾವು ವಿಂಗಡಣೆ ಮಾಡದೆ ಹೋದ್ರೂ ತಾನಾಗೆ ಸಂತಾನೋತ್ಪತ್ತಿ ಅಭಿವೃದ್ಧಿ ಆಗ್ತಾನೆ ಇರುತ್ತೆ. ಅದು ಪ್ರಕೃತಿಯಲ್ಲಿ ನೈಜ ಪ್ರಕ್ರಿಯೆ. ಅದಾದ್ಮೇಲೆ ಸುಗ್ಗಿ ಕಾಲ, ಜೇನು ಕಾಲ ಅಂತ. ಅದು ಯಾವಾಗಿಂದ ಅಂದ್ರೆ ಫೆಬ್ರವರಿ, ಜನವರಿ ತನಕನೂ ಸಂತಾನೋತ್ಪತ್ತಿ ಕಾಲ. ಫೆಬ್ರವರಿ, ಮಾರ್ಚು, ಏಪ್ರಿಲು, ಮೇ ಮಳೆಗಾಲ ಶುರುವಾಗೋ ತನಕನೂ ಈ ಜೇನು ಸುಗ್ಗಿ ಕಾಲ. ಈಗ 4 ತಿಂಗಳಲ್ಲಿ ನಾವು ಹನಿನ ಜೇನುತುಪ್ಪನ ತೆಗಿತಾ ಇರ್ತೀವಿ, ಎಕ್ಸ್ಟ್ರಾಕ್ಟ್ ಮಾಡ್ತಾನೆ ಇರ್ತೀವಿ. ಪ್ರತಿ 15 ದಿವಸಕ್ಕೊಂದ್ಸತಿ ಅಥವಾ ವಾರಕ್ಕೊಂದ್ಸತಿ. ಯಾವ ಪ್ರಮಾಣದಲ್ಲಿ ಹೂಗಳು ಅರಳತ್ತೆ, ಯಾವ ಹೂವು ಅರಳತ್ತೆ. ನಿಮಗೆ ಮಾಹಿತಿಗಾಗಿ ಹೇಳ್ಬೇಕು ಅಂದ್ರೆ ಈ ನಂದಿ ಹೂವು ಅರಳಿದಾಗ, ಕುಂಟು ನೇರಳೆ ಹೂವು ಅರಳಿದಾಗ, ಸುರುಗಿ ಹೂವು ಅರಳಿದಾಗ, ಹುಣಾಲು, ಮತ್ತಿ, ನೇರಳೆ, ಈ ತರಹ ಇಲ್ಲಿ ಪ್ರಕೃತಿಯಲ್ಲಿ ಆ ನಾವಿಟ್ಟಂತ ಸ್ಥಳದಲ್ಲಿ ಆ ಸುತ್ತಮುತ್ತಲಿನ ವಾತಾವರಣದಲ್ಲಿ ಯಾವ ಮರಗಳು ಅಥವಾ ಯಾವ ಹೂವು ಅತಿ ಹೆಚ್ಚಾಗತ್ತೆ ಆ ಪ್ರಮಾಣ ಆ ಟೈಮಲ್ಲಿ ನಮಗೆ ಜಾಸ್ತಿ ಇಳುವರಿ ಬರುತ್ತೆ.
ಹಾಂ.
ಅಥವಾ ಆ ಪೀರಿಯಡಲ್ಲಿ ಆ 15 ಡೇಸ್ ಆ ಹೂ ಯಾವಾಗ ಆಗತ್ತೆ ಆವಾಗ ಜೇನು ನಮಗೆ ಇಳುವರಿ ಜಾಸ್ತಿ ಬರುತ್ತೆ.
ಓಕೆ. ಅಲ್ಲ ಸಮರ್ಥ ಅವರೇ, ಈಗ ಯಾರಾದರೂ ಜೇನು ಸಾಕಬೇಕು, ಸಿಟಿಯಲ್ಲೆಲ್ಲ ಸಾಕ್ಬೋದಾ?
ಹಾಂ.
ಹಾಗೆ ಯಾವ ಥರ ಇರುತ್ತೆ ಖರ್ಚು ವೆಚ್ಚಗಳು, ಒಂದು ಡಬ್ಬಕ್ಕೆ ಎಷ್ಟಾಗುತ್ತೆ, ಎಷ್ಟು ಆದಾಯ ಪಡಿಬೋದು, ಎಷ್ಟು ದಿನ ಬೇಕು ಆದಾಯ ತಗೊಳ್ಳೋಕ್ಕೆ, ಆಮೇಲೆ ಜೇನುತುಪ್ಪ ಸಿಕ್ಕಿದ್ರೆ ಎಲ್ಲಿ ಮಾರ್ಕೆಟಿಂಗ್ ಮಾಡೋದು, ಸ್ವಲ್ಪ ಕಷ್ಟ ಆಗುತ್ತೋ ಆಮೇಲೆ ಈಸಿ ಆಗುತ್ತೋ ಅನ್ನೋದು ನಾನು ಸ್ವಲ್ಪ ವ್ಯಕ್ತವಾಗಿ ಹೇಳಿ.
ಹ್ಞೂ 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 ಸರಿ ಸರಿ ಸರಿ. ಈಗ ಜೇನು ಸಾಕೋರಿಗೆ ಇದೊಂದು ಮಾಹಿತಿಯನ್ನು ನಾನು ಹೇಳ್ತಾ ಬರ್ತೀನಿ. ಯಾವುದೇ ನಾವು ಉದ್ಯೋಗ ಮಾಡಬೇಕು ಅಂತಂದ್ರೆ ನಮಗೆ ನಿಗದಿತ ಸ್ಥಳಗಳು ಬೇಕು, ನಿಗದಿತ ಕಟ್ಟಡಗಳು ಬೇಕು, ಇನ್ಫ್ರಾಸ್ಟ್ರಕ್ಚರ್ಸ್ ಬೇಕು, ಇವೆಲ್ಲ ಸರ್ವೇ ಸಾಮಾನ್ಯ. ಆದ್ರೆ ಜೇನ ಒಂದು ವಿಶೇಷ ಅಂತಂದ್ರೆ ಇದಕ್ಕೆ ನಿಗದಿತ ಸ್ಥಳ ಅಂತ ಬೇಡ. ಒಂದಡಿ ಒಂದಡಿ ಜಾಗ ಇದ್ರೆ ನಾವು ಜೇನು ಪೆಟ್ಟಿಗೆಗಳನ್ನ ಇಡ್ಬೋದು.
ಈಗ ನಗರ ಪ್ರದೇಶದಲ್ಲಿ
ನಗರ ಪ್ರದೇಶದಲ್ಲೂ ಸಹಿತ ಇಡ್ಬೋದು. ಆದ್ರೆ ನಾವು ಇಟ್ಟಂತ ಸ್ಥಳದಿಂದ ಒಂದು 500 ಮೀಟ್ರು ಏರ್ ಡಿಸ್ಟೆನ್ಸ್ ಅಲ್ಲಿ ಒಂದು 500 ಮೀಟರ್ಲಿ ಒಂದಷ್ಟು ಮರಗಳಾರು ಇರಬೇಕು, ಈ ಮರಗಿಡಗಳು ಇರಬೇಕು.
ಮರಗಳು. ಹಾಂ.
ಅದು ನಾಚಿಗೆ ಮುಳ್ಳಿರ್ಬೋದು, ಯಾವ್ದ್ರಲ್ಲಿ ಪರಾಗ ಮಕರಂದಗಳು ಸಿಗತ್ತೆ ಅದನ್ನ ನಾವು ಸ್ಟಡಿ ಮಾಡ್ಕೋಬೇಕು. ಅದು ನಿಮ್ಗೆ ಆನ್ಲೈನಲ್ಲೂ ಲಭ್ಯ ಇದೆ, ನನ್ನನ್ನ ಕೇಳಿದ್ರು ನಾನು ಹೇಳ್ತೀನಿ. ಅದನ್ನ ಈಗ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ರೆ ಇನ್ನೊಂದು ಗಂಟೆಗಳು ಬೇಕಾಗ್ಬೋದು.
ಹ್ಞೂ ಹ್ಞೂ
ಅದಕ್ಕಾಗಿ ಆ ಸ್ಥಳದಲ್ಲಿ ನಾವು ಫಸ್ಟ್ ಯಾವುದೇ ನಾವು ಉದ್ಯೋಗನ ಶುರು ಮಾಡಬೇಕಾದ್ರೆ ಮುಂಚೆನೆ ನಾವು ಹೋಮ್ ವರ್ಕ್ ಅಂತ ಹೇಳ್ತೀವಿ, ಪ್ರೀ ಹೋಮ್ ವರ್ಕ್ ಮಾಡ್ಕೊಂಡಿರ್ಬೇಕು. ನಾವು ಮಾಡೋಕ್ಕೆ ಉದ್ಯೋಗನ ಯಾವ ಥರ ಮಾಡ್ಬೋದು, ಅದಕ್ಕೆ ರಿಕ್ವೈರ್ಮೆಂಟ್ ಏನು. ನಾವು ಎಕ್ಸಾಮ್ ಬರೀಬೇಕಾದ್ರೆ ಹಿಂದಿನ ದಿವಸ ಓದ್ತೀವಿ ಅಥವಾ ಒಂದು ತಿಂಗಳಿಂದ ಓದ್ತೀವಿ, ಅದೇ ಥರನೇ ಉದ್ಯೋಗ ಮಾಡಬೇಕಾದ್ರೂ ಹಿಂದಿನ ಅದ್ರ ಬಗ್ಗೆ ಆಗುಹೋಗುಗಳನ್ನ ತಿಳ್ಕೊಂಡಿರ್ಬೇಕು.
ಹ್ಞೂ ಹ್ಞೂ
ಅದೇ ಥರ ಇದಕ್ಕೂ ಕೂಡ ನಾವು ನಗರ ಪ್ರದೇಶದಲ್ಲೂ ಇಡ್ಬೋದು, ಆದ್ರೆ ಅಲ್ಲಿ ಸುತ್ತಮುತ್ತಲಿನ ವಾತಾವರಣ ನಮಗೆ ಅದಕ್ಕೆ ಸರಿ ಹೊಂದತ್ತಾ ಅನ್ನೋದನ್ನ ನೋಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ, ಇದು ದರಗಳು ಕಾಲ ಕಾಲಕ್ಕೆ ವೇರಿಯೇಷನ್ ಆಗ್ತಾ ಇರುತ್ತೆ, ಜಾಸ್ತಿ ಆಗತ್ತೆ.
ವರ್ಷ ವರ್ಷ ಜಾಸ್ತಿ ಆಗುತ್ತಂತ. ಹಾಂ ಹಾಂ.
ಕೆಲವೊಂದು ಸತಿ ಕುಟುಂಬಗಳ ಜೇನು ಕುಟುಂಬಗಳ ಬೆಲೆ ಕಡಿಮೆ ಆಗ್ಬೋದು, ಬಟ್ ಈ ಲೇಬರಿಂಗ್ ಅಥವಾ ಈ ಮ್ಯಾನುಫ್ಯಾಕ್ಚರಿಂಗ್ ಬಾಕ್ಸ್ನ ರೆಡಿ ಮಾಡೋರು ಇದಕ್ಕೆ ದರಗಳು ಹೆಚ್ಚಾಗ್ತಾನೆ ಇರುತ್ತೆ. ಈಗ ನಿಮ್ಗೆ ಈ ISI 8 frame box ಇದು, ಇದಕ್ಕೆ ದರ ಒಂದು 2000 2200 ರೂಪಾಯಿ ಬೀಳುತ್ತೆ.
ಹ್ಞೂ 2200 ರೂಪಾಯಿ.
ಹಾ, ಇದಕ್ಕೆ ಬೀಳುತ್ತೆ.
ಹಾಂ.
ISI 6 frames ಅಂತ ಇದಕ್ಕೆ ಸಣ್ಣ ಬರುತ್ತೆ, ಅದಕ್ಕೆ 2000 ರೂಪಾಯಿ ಬೀಳುತ್ತೆ.
ಹಾಂ, 2000 ರೂಪಾಯಿ.
ಈ ಕೇರಳ ಬಾಕ್ಸ್ ಅಂತ ಬರುತ್ತೆ, ಕೇರಳ ಮಾದರಿಯ ಪೆಟ್ಟಿಗೆ ಇದು.
ಹಾಂ ಹಾಂ.
ಇದಕ್ಕೆ ನಿಮಗೆ 1500 1600 ರೂಪಾಯಿಗೆ ಇದು ಅವೈಲೇಬಲ್ ಇದೆ, ಸಿಗುತ್ತೆ.
ಅಂದರೆ ಬರೀ ಬಾಕ್ಸ್ ಮಾತ್ರನಾ?
ಬಾಕ್ಸ್ ಮಾತ್ರ ಇದು, ಖಾಲಿ ಬಾಕ್ಸ್ ಮಾತ್ರ, ಖಾಲಿ ಬಾಕ್ಸ್ ಮಾತ್ರ.
ಖಾಲಿ ಬಾಕ್ಸ್ ಮಾತ್ರ. ಹಾಂ.
ಇದಕ್ಕೆ ಕಾಲೋನಿಗೆ ಈಗ ನಿಮಗೆ ಖಾಲಿ ಬಾಕ್ಸ್ ಮಾತ್ರ ಬೇಕು. ಹುಳಗಳು ನಿಮ್ಮನೆ ಹತ್ರ ಎಲ್ಲೋ ನೋಡಿರ್ತಾರೆ, ಅಥವಾ ಅವರು ಅವರು ಗದ್ದೆಯಲ್ಲಿ ತೋಟದಲ್ಲಿ ಎಲ್ಲ ನೋಡಿರ್ತಾರೆ. ಅವಾಗ ಕೆಲವರು ಬಾಕ್ಸ್ ಮಾತ್ರ ಕೇಳ್ತಾರೆ, ಅವರಿಗೆ ಬಾಕ್ಸ್ ಮಾತ್ರ ನಾವು ಕೊಡ್ತೀವಿ.
ಹ್ಞೂ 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 ಹ್ಞೂ. ಈಗ ಜೇನು
ಅದೇ ಇಲ್ಲ ನಮಗೆ ಎರಡೂ ಬೇಕು, ವಿತ್ ಕಾಲೋನಿನೂ ಬೇಕು, ಜೇನು ಕುಟುಂಬನೂ ಬೇಕು, ಜೇನು ಬಾಕ್ಸನ್ನು ಬೇಕು, ಎರಡೂ ಸೇರಿ ವಿತ್ ಸ್ಟ್ಯಾಂಡು ಬೇಕು ಅಂತ ಕೇಳ್ತಾರೆ. ಈಗ ನಾವು ಅವಾಗ ಕಾಲೋನಿ ದರಗಳನ್ನ ಆಯಾ ಕಾಲಕ್ಕೆ ಅನುಗುಣವಾಗಿ ಅದನ್ನ ದರ ನಿಗದಿ ಮಾಡ್ತೇವೆ. ಈಗ ಅದು ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಆದ್ರೆ ನಾವು ಅದನ್ನ ವಿಂಗಡಣೆ ಹಂತ, ಅದು ಜೇನು ಸಂತಾನೋತ್ಪತ್ತಿ ಕಾಲ, ಅವಾಗ ಒಂದು ದರದಲ್ಲಿ ಇರುತ್ತೆ. ಅದು ಮೇ ಬಿ 1000 ರೇಂಜಿಂದ 1600 ಆ ರೇಂಜ್ ಒಳಗೆ ಇರುತ್ತೆ.
ಯಾವುದಕ್ಕೆ?
ಕುಟುಂಬಕ್ಕೆ, ಜೇನು ಕುಟುಂಬಕ್ಕೆ, ಬರೀ ಜೇನಿಗೆ.
ಕುಟುಂಬಕ್ಕೆ, ಬರೀ ಜೇನು ಕುಟುಂಬಕ್ಕೆ. ಹಾಂ
ಅದರಲ್ಲೂ 4 ಫ್ರೇಮ್ ಕೊಡ್ತೀವಿ, ಅಥವಾ 5 ಫ್ರೇಮ್ ಕೊಡ್ತೀವಿ, 6 ಫ್ರೇಮ್ ಕೊಡ್ತೀವಿ. ರಾಣಿ ಹೆಂಗೂ ಇದ್ದೇ ಇರತ್ತೆ, 6 ಫ್ರೇಮ್ ಕೊಡ್ತೀವಿ.
ಹಾಂ ಹಾಂ ಹಾಂ.
ಅಂದರೆ ಒಂದು ಬಾಕ್ಸಿಗೆ 6 ಫ್ರೇಮ್ಸ್ ಕೊಡ್ತೀರಾ?
ಸೆಟಲ್ಡ್. ಹಾಂ, ಹೌದು ಹೌದು, 1000ರಿಂದ 1600 600 ತನಕ ಅಷ್ಟು ಒಳಗೆ ಹೆಚ್ಚು ಕಮ್ಮಿ ಆಗಿರುತ್ತೆ.
1000 ಅಷ್ಟೊಳಗೆ ಹೆಚ್ಚು ಕಡಿಮೆ ಇರುತ್ತೆ. ಈಗ ವಿತ್ ಬಾಕ್ಸು ವಿತ್ ಜೇನು ಬೇಕು ಅಂದರೆ, ಜೇನು ನೊಣ ಬೇಕು ಅಂದರೆ
ವಿತ್ ಬಾಕ್ಸ್ ವಿತ್ ಜೇನು ಅಂತಂದ್ರೆ ಇದು 2200, 2000, 2200, ಅದು 1000, 1600, ಅಂದರೆ 3600, 3800 ಆ ರೇಂಜಲ್ಲಿ ಸಿಗತ್ತೆ.
ಹೆಚ್ಚು ಕಡಿಮೆ ಒಟ್ಟು 3.5 ಮೇಲೆ 4000 ಒಳಗೆ.
ಹೆಚ್ಚು ಕಡಿಮೆ 4000 ಒಳಗೆ ಆ ರೇಂಜಲ್ಲಿ ಸಿಗತ್ತೆ.
ಓಕೆ ಓಕೆ, ಎರಡೂ ಬೇಕು, ಜೇನು ಮತ್ತು ಪೆಟ್ಟಿಗೆನೂ ಬೇಕಂದರೆ.
ಜೇನು ಮತ್ತೆ ಪೆಟ್ಟಿಗೆನೂ ಬೇಕು ಅಂತ.
ಹ್ಞೂ
ಇನ್ನು ಕೆಲವೊಬ್ರು ಸ್ಟ್ಯಾಂಡು ಬೇಕು ಅಂತ ಹೇಳ್ತಾರೆ.
ಹಾಂ
ಅಂದ್ರೆ ಜೇನು ಇದಕ್ಕೆ ಈಗ ನಾವು ಸ್ಟ್ಯಾಂಡ್ ಏನಕ್ಕೆ ಇಡ್ತೀವಿ ಅಂತಂದ್ರೆ ಕಾಟಗಳು ಅಥವಾ ಇದಕ್ಕೆ ಇರುವೆ ಹತ್ತಬಾರ್ದು ಅಥವಾ ಚಿಗಳಿ ಹತ್ತಬಾರ್ದು, ಈ ತರ ಕಾಟ ಇರುತ್ತೆ.
ಹಾಂ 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 ಹಾಂ
ಇದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ ಇದಕ್ಕೊಂದು ಬೌಲ್ ಅಂತ ಮಾಡಿರ್ತೀವಿ, ಇದ್ರಲ್ಲಿ ನೀರು ಹಾಕ್ತೀವಿ.
ಹಾಂ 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 ಹಾಂ
ಅವಾಗ ಏನಾಗುತ್ತೆ, ಯಾವುದೇ ಈ ಇರುವೆಗಳು ಹತ್ತಕ್ಕಾಗಲ್ಲ, ಚಿಗಳಿಗಳು ಹತ್ತಕ್ಕಾಗಲ್ಲ, ಈ ಓತಿ ಕೆರೆತ ಅಂತ ಹೇಳ್ತೀವಿ ಅದು ಹತ್ತಕ್ಕಾಗಲ್ಲ.
ಹ್ಞೂ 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 ಅಂದರೆ ನೀರು ಹಾಕ್ತೀರಾ ಇದಕ್ಕೆ?
ಅದು ನೀರು ಹಾಕ್ತೀವಿ, ನೀರು ಹಾಕ್ಬೋದು, ಇಲ್ಲ ಆಯಿಲ್ ಹಾಕ್ಬೋದು.
ಹಾಂ ಹಾಂ ಹಾಂ
ಒಟ್ಟು ಅದನ್ನ ಬೇರೆ ಕಾಟಗಳು ಅದಕ್ಕೆ ಬರಬಾರ್ದು.
ಹಾಂ ಹಾಂ
ಇಲ್ಲ ಅಂದ್ರೆ ಜೇನು ಹುಳುಗಳಿಗೆ ಡಿಸ್ಟರ್ಬ್ ಆಗಿ ಜೇನು ಇಲ್ಲಿ ಪರಾರಿ ಆಗೋ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಈಗ ಒಂದು ಪೆಟ್ಟಿಗೆ ತಗೊಂಡ್ರೆ ಆದಾಯ ರೀತಿಯಲ್ಲಿ ಹೇಳಿದರೆ
ಆದಾಯ ರೀತಿ ಹೇಳಬೇಕು ಅಂತಂದ್ರೆ ನಿಮಗೆ ನಾನು ಹೊಸದಾಗಿ ಬರುವ ಜೇನು ಕೃಷಿಗೆ ಬರೋರಿಗೆ ಒಂದು ಮಾಹಿತಿಯನ್ನು ಹೇಳ್ತೇನೆ. ಜೇನನ್ನ ಸಾಕ್ಬೇಕಾದ್ರೆ ನೀವು ಯಾವುದೇ ಮನಸ್ಥಿತಿಗೆ ಆದಾಯಕ್ಕೋಸ್ಕರನೇ ಮಾತ್ರ ಸಾಕಬೇಡಿ. ಇದನ್ನ ಪ್ರಕೃತಿ ಉಳಿಸಕ್ಕೆ ಅಥವಾ ನಾವು ಖುಷಿಗೆ, ನಮ್ಮ ಮನಸ್ಸಂತೋಷಕ್ಕೆ ಇದನ್ನ ಸಾಕಿ. ಇನ್ನು ಇದನ್ನ ಲಾರ್ಜ್ ಎಕ್ಸ್ಟೆಂಟ್ ಆಗಿ ಅಥವಾ ಕಮರ್ಷಿಯಲ್ ಆಗಿ ನೀವು ಸಾಕ್ತೀರಿ ಅಂತಂದ್ರೆ ಅದಕ್ಕೆ ಖಂಡಿತ ಆದಾಯ ಇದೆ. ಇದಕ್ಕೆ ಭಾರತದ ಜೇನುತುಪ್ಪಕ್ಕೆ ಅಥವಾ ಜೇನು ಕೃಷಿಗೆ ಅತ್ಯಮೂಲ್ಯ ಅದಕ್ಕೆ ಮಹತ್ವ ಇದೆ. ಆಮೇಲೆ ಇಲ್ಲಿ ಸಿಗುವಂತ ಹನಿ ನಾವು ಮಲ್ಟಿಫ್ಲೋರಾ ಹನಿ ಅಂತ ಹೇಳ್ತೀವಿ. ಅಂದ್ರೆ ಕಾಡಲ್ಲಿ ಇರುವಂತ ಎಲ್ಲ ಹೂವನ್ನ ಕಲೆಕ್ಟ್ ಮಾಡಿ, ಮಕರಂದನ ಕಲೆಕ್ಟ್ ಮಾಡಿ ಇಲ್ಲಿ ಹನಿ ಸ್ಟೋರ್ ಮಾಡುತ್ತೆ. ಅದೇ ಯಾವುದೋ ಸಿಂಗಲ್ ಫ್ಲೋರಾ ಹನಿ ಅಂತಾನೆ ಹೇಳ್ತೀವಿ. ಅಂದ್ರೆ ಯಾವ್ದೋ ಸೂರ್ಯಕಾಂತಿ ಪ್ಲಾಟ್, 100 ಎಕರೆ ಸೂರ್ಯಕಾಂತಿ ಬೆಳೆದಿರ್ತಾರೆ, ಅಲ್ಲಿ ಬಾಕ್ಸ್ ಅನ್ನ ಇಟ್ಟರೆ ಅದು ಸಿಂಗಲ್ ಫ್ಲೋರಾ, ಅದು ಸೂರ್ಯಕಾಂತಿ ಮಾತ್ರ ತುಪ್ಪ ಕಲೆಕ್ಟ್ ಮಾಡಿರುತ್ತೆ. ನಮ್ಮ ಮಲೆನಾಡಂತ ಪ್ರದೇಶದಲ್ಲಿ ಆ ಥರ ಆಗಲ್ಲ. ಇಲ್ಲಿ ಹುಣಾಲು, ಮತ್ತಿ, ಹೊನ್ನೆ, ಸುರಿಗೆ, ನಂದಿ, ನೇರಳೆ ಈ ಥರ ಸಾಕಷ್ಟು ಗಿಡ ಮರಗಳಿಂದ ಮಕರಂದನ ಹಿರ್ಕೊಬಂದು ತುಪ್ಪ ರೆಡಿ ಮಾಡಿರುತ್ತೆ, ತುಪ್ಪ ಮಾಡಿರುತ್ತೆ. ಇದಕ್ಕೆ ಅತ್ಯಮೂಲ್ಯ ಬೆಲೆ. ಇವತ್ತಿನ ಕಾಲಮಾನದಲ್ಲಿ ಇದು 600ರಿಂದ 800 ಸಾವಿರ ತನಕನೂ ಇಲ್ಲಿ ಬೆಲೆ ನಡೀತಾ ಇದೆ.
ಒಂದು ಲೀಟ್ರಿಗೆ, ಓ ಸಾರಿ, 1 kgಗೆ.
ಒಂದು ಕೆಜಿಗೆ 600ರಿಂದ 1000 ತನಕನೂ ಬೆಲೆ ಇದೆ ಇವತ್ತು, ಈಗಿನ ಮಾರ್ಕೆಟ್, ಇವತ್ತಿನ ಮಾರ್ಕೆಟ್.
ಓಕೆ ಓಕೆ, ಈಗಿನ ಮಾರ್ಕೆಟ್.
ಇದು ಮುಂದೆ ಇನ್ನೂ ಜಾಸ್ತಿ ಆಗ್ಬೋದು.
ಹಾಂ ಹಾಂ, ಅಂದರೆ ತುಂಬ ಡಿಮ್ಯಾಂಡ್ ಇದೆ.
ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಖಂಡಿತ ಡಿಮ್ಯಾಂಡ್ ಇದೆ.
ಇದು ಮಾಡೋರ ಸಂಖ್ಯೆ ಕಡಿಮೆ ಇದ್ದಾರೆ, ಡಿಮ್ಯಾಂಡ್.
ನನಗೆ ಮಾಡೋರ ಸಂಖ್ಯೆ ಕಡಿಮೆ ಇದೆ, ಕನ್ಸಂಪ್ಷನ್ ಮಾಡೋರ ಸಂಖ್ಯೆ ತುಂಬ ಜಾಸ್ತಿನೇ ಇದೆ.
ಈಗ ಒಂದು ಡಬ್ಬಕ್ಕೆ ಎಷ್ಟು ಬರುತ್ತೆ?
ಈಗ ಒಂದು ಡಬ್ಬಕ್ಕೆ ಸರಾಸರಿಯಾಗಿ ಒಂದು ವರ್ಷಕ್ಕೆ, ಈ ಸುಗ್ಗಿ ಕಾಲ ಅಂತ ಹೇಳಿದ್ನಲ್ಲ ನಾನು, ಜನವರಿಯಿಂದ ಮಾರ್ಚ್ ತನಕ, ಮೇ ತನಕ, ಈ ಸುಗ್ಗಿ ಕಾಲದಲ್ಲಿ ನಿಮಗೆ 6ರಿಂದ 10 kg ತನಕನೂ ಬರ್ಬೋದು.
ಹಾಂ,
ಕೆಲವೊಂದು ಸತಿ 8 kg ಬರ್ಬೋದು. ಆವರೇಜ್ ನಾವು ಒಂದು 8 kg ಅಂತ ಹಿಡ್ಕೋಬೋದು.
ಎವರೇಜ್ ಒಂದು 8 kg.
6ರಿಂದ 8, ಕೆಲವೊಂದು ಬಾಕ್ಸು ಚೆನ್ನಾಗಿ ಡೆವಲಪ್ ಆಗಿರೋ ಬಾಕ್ಸು 10 kg ತನಕನೂ ಬರುತ್ತೆ.
ಹಾಂ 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 ಹಾಂ
ಇದನ್ನೇ ನೋಡಿ ನಿಮಗೆ ಇದೆಲ್ಲ ಈಗ ಹತ್ತತ್ರ 2, 2.5, 3 kg ಹತ್ತತ್ರ ತುಪ್ಪ ಸ್ಟೋರ್ ಇದೆ. ಈಗ 2 ಸೂಪರಲ್ಲಿ ಫುಲ್ ಇದೆ.
ಈಗ ಹಾಂ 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 ಹಾಂ
ಆಲ್ರೆಡಿ ಫುಲ್ ಇದೆ ಈಗ. ಇದು ನಾನು ಲಾಸ್ಟ್ ಟೈಮ್ ಇನ್ನೂ ತೆಗಿಬೇಕು, ತೆಗೆದಿಲ್ಲ. ಈಗ ತೆಗೆದ್ರೆ ಒಂದು 2-3 kg ತುಪ್ಪ ಇದೆ ಇದರಲ್ಲಿ ಆಲ್ರೆಡಿ ಇದೆ. 2 ಸೂಪರ್ಲಿ ಫುಲ್ ಇದೆ. 8 8 ಫ್ರೇಮ್, 16 ಫ್ರೇಮ್ ತುಪ್ಪ ಅದು ಇದರಲ್ಲಿ ಇದೆ. ಆದ್ರಿಂದ ಈಗ ಒಂದು 8 kg average ಹಿಡ್ಕೊಂಡ್ರು ಒಂದು 700 ಅಥವಾ 800 ರೂಪಾಯಿ ಹಿಡ್ಕೊಂಡ್ರು, ಇವತ್ತು 600 ರೂಪಾಯಿ ಹಿಡ್ಕೊಂಡ್ರು 8 48, ಒಂದು 4800 ರೂಪಾಯಿಗೆ ನಮಗೆ ನೆಟ್ ವರ್ತ್ ತುಪ್ಪದಿಂದ ಸಿಗತ್ತೆ ಒಂದು ಡಬ್ಬದಿಂದ ಒಂದು ವರ್ಷದ.
ಒಂದು ಡಬ್ಬದಿಂದ ಒಂದು ವರ್ಷದ ಆದಾಯನ? ಹಾಂ ಹಾಂ ಹಾಂ
ಒಂದು ವರ್ಷ ಬರೀ ನಾವು ಈಗ ಹೊಸಬ್ರು, ಜೇನು ಕೃಷಿಗೆ ಹೊಸಬ್ರು, ಅವರಿಗೆ ಕಾಲೋನಿ ಈಗ ಜೇನು ವಿಂಗಡಣೆ ಮಾಡೋಕ್ಕೆ ಬರೋದಿಲ್ಲ. ಆ ಥರ ತಿಳ್ಕೊಂಡ್ರು ಏನು ನಾವು ಇದಕ್ಕೆ ಮೂಲ ಬಂಡವಾಳ ಹಾಕಿರ್ತೀವಿ, ಅದು ನಿಗದಿತ ಬಂಡವಾಳ ಹಾಕಿರ್ತೀವಿ, ಅದು ಆ ವರ್ಷನೇ ನಮಗೆ ಅದು ನಮಗೆ ಬರುತ್ತೆ, ರಿಟರ್ನ್ ಬರುತ್ತೆ, ಆ ವರ್ಷನೇ ಬರುತ್ತೆ.
ಆ ವರ್ಷ ಬರುತ್ತೆ. ಆಮೇಲೆ ಜೇನು ಸಂಖ್ಯೆ ಜಾಸ್ತಿ ಆಗುತ್ತೆ.
ಜೇನು ಸಂಖ್ಯೆನ ಅದೇ ನಾವು ವಿಂಗಡಣೆನ ಕಲ್ತ್ಕೋಬೇಕು.
ಹಾಂ ಹಾಂ ಅದು ಯಾವ ಥರ ಇರುತ್ತೆ? ನೀವು ಒಂದು ಪೆಟ್ಟಿಗೆ ಈಗ ಯಾರು ತೊಗೊಂಡೋಗ್ತಾರಪ್ಪ ಸಾಕಬೇಕು ಅಂತೇಳಿ, ಅದು ವಿಂಗಡಣೆ ಮಾಡೋದಾಗಲಿ ಜೇನು ಕೇಳೋದಾಗಲಿ ನೀವು ಅವ್ರಿಗೆ ಟ್ರೈನಿಂಗ್ ಕೊಡ್ತೀರಾ ಅಥವಾ?
ಹಾಂ ಹೌದು, ಟ್ರೈನಿಂಗ್ ನನ್ನ ಹತ್ರನೂ ಟ್ರೈನಿಂಗ್, ನನ್ನ ಹತ್ರ ಯಾವತ್ತು ಬಂದ್ರೂ ನಾನು ಟ್ರೈನಿಂಗ್ ಕೊಡ್ತೀನಿ.
ಹಾಂ,
ನಾನು ಕೆಲವೊಂದು ಸತಿ ವಿತ್ ವಿಡಿಯೋ ಕಾಲಲ್ಲಿ ಕಸ್ಟಮರ್ಗೆ ಸಪೋರ್ಟ್ ಮಾಡಿದ್ದು ಸಹಿತ ಇದೆ.
ಸಪೋರ್ಟ್ ಮಾಡಿದ್ದೆ.
ಅಂದರೆ ಅವ್ರಿಗೆ ಏನಾದ್ರು ಗೊತ್ತಾಗಿಲ್ಲ ಅಂತಂದರೆ ವಿತ್ ವಿಡಿಯೋ ಕಾಲಲ್ಲಿ ನಾನು ಅವೈಲೇಬಲ್ ಇರ್ತೀನಿ. ನಾನು ಎಲ್ಲೇ ಇದ್ರೂ ಯಾವ ಯಾವ ಥರ ಮಾಡಬೇಕು, ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ ನಾನು ಕೊಟ್ಟಿದ್ದೀನಿ. ಕೆಲವೊಂದು ಸತಿ ಅವ್ರ ಮನೆಗೆ ಹೋಗಿದ್ದೀನಿ, ಅವ್ರ ಮನೆಗೆ ಹೋಗಿ ಮಾಡಿಕೊಟ್ಟು ಬಂದಿದ್ದೀನಿ. ನನ್ನ ಹತ್ರ ಮಾಹಿತಿಗಳು ಮತ್ತು ಟ್ರೈನಿಂಗ್ಗಳು ಯಾವತ್ತೂ ಸಿಗುತ್ತೆ, ಎಲ್ಲಿ ಎಷ್ಟೊತ್ತಿಗೆ ಬೇಕಾದ್ರೂ ಸಿಗುತ್ತೆ.
ಹ್ಞೂ ಹ್ಞೂ
ವಿಂಗಡಣೆ ಅಂದರೆ ಅದನ್ನು 4-5 ಥರದಲ್ಲಿ ವಿಂಗಡಣೆ ಮಾಡ್ತೀವಿ. ಅದಕ್ಕೆ ಸೂಕ್ಷ್ಮ ನಿಮಗೆ ಬೇಗ ಹೇಳಬೇಕು ಅಂತಂದರೆ, ರಾಣಿ ಇರುವಂಥ ಒಂದು ಕುಟುಂಬ, ರಾಣಿ ಇಲ್ಲದೆ ಇರುವಂಥ ಒಂದು ಕುಟುಂಬ. ಈಗ ಇದರಲ್ಲಿ ರಾಣಿ ಇದೆ, ನಿಮಗೆ ನಾನು ತೋರಿಸಿದ್ದೀನಿ 8 ಫ್ರೇಮ್ಗಳಿದೆ.
ಹ್ಞೂ ಹ್ಞೂ
ಇದರಲ್ಲಿ ಏನು ಅಂದರೆ ರಾಣಿ ಇರುವಂಥ ಕುಟುಂಬನ ನಾವು ಬೇರೆ ಕಡೆ ತಗೊಂಡೋಗ್ಬೇಕು. ಇಲ್ಲಿಂದ ಒಂದು 100-200 ಮೀಟರ್ಸ್ ಬೇರೆ ಕಡೆ ತಗೊಂಡೋಗ್ಬೇಕು. ರಾಣಿ ಇಲ್ಲದೆ ಇರೋಂಥ ಕುಟುಂಬನ ಇಲ್ಲೇ ಇಡಬೇಕು, ಮೂಲ ಸ್ಥಳದಲ್ಲಿ ಇರಬೇಕು. ಅವಾಗ ಏನಾಗುತ್ತೆ, ಅಲ್ಲಿರುವಂಥ ಫರ್ಟೈಲ್ ಎಗ್ ಅದನ್ನು ಬೇರೆ ಇತರೆ ನೊಣಗಳು ಅದನ್ನು ಸೆಲೆಕ್ಟ್ ಮಾಡಿ ರಾಣಿ ಕಣಗಳನ್ನು ಉತ್ಪತ್ತಿ ಮಾಡುತ್ತೆ. ರಾಣಿ ಕಣಗಳನ್ನು ಉತ್ಪತ್ತಿ ಮಾಡಿದವಾಗ ಅದು 9ರಿಂದ 11, 12 ದಿವಸ ಒಳಗೆ ಹೊಸ ರಾಣಿ ಓಪನ್ ಆಗುತ್ತೆ. ಅಲ್ಲಿಂದ ಈ ಕಾಲೋನಿ ಡೆವಲಪ್ ಆಗುತ್ತೆ ನಮಗೆ. ಅವಾಗ ಅಲ್ಲೊಂದು ಕಾಲೋನಿ ಆಯಿತು, ಇಲ್ಲೊಂದು ಕಾಲೋನಿ ಆಯಿತು, 2 ಕಾಲೋನಿ ಆಯಿತು.
ಹ್ಞೂ ಹ್ಞೂ ಈಗ ಒಂದು ಸಲ ಇನ್ವೆಸ್ಟ್ ಮಾಡಿ ಡಬ್ಬ ತಗೊಂಡೋದ್ರೆ ಒಂದೇ ಇನ್ವೆಸ್ಟ್ಮೆಂಟು, ಮಲ್ಟಿಪಲ್ ಲಾಭ ಆಗ್ತಾ ಹೋಗುತ್ತೆ ಇನ್ನು.
ಎಸ್, ಮಲ್ಟಿ ಲಾಭ ಆಗ್ತಾ ಹೋಗುತ್ತೆ. ನಾವು ಅದನ್ನ ಕಾಪಾಡ್ಕೋಬೇಕಷ್ಟೇ. ಈಗ ಮಳೆ ಬಂದ್ರೆ ಅದಕ್ಕೆ ಮಳೆ ನೀರು ಬೀಳ್ದಂಗೆ ಮುಚ್ಚಳಿಕೆ ಮಾಡಬೇಕು. ಆಮೇಲೆ ಬಾಕ್ಸ್ಗಳು ಕೆಳಗೆ ಬಿದ್ದೋದ್ರೆ ಅದನ್ನ ನೋಡಿ ಎತ್ತಿ ಇಡಬೇಕು. ಈ ತರ ನಾನು ಈಗ ಸುಮ್ಮನೆ ಬ್ಯಾಂಕಲ್ಲಿ FD ಇಟ್ಟಂಗೆ ತಗೊಂಡೋಗಿ ಬಾಕ್ಸ್ ಇಟ್ಕೊಂಡ್ಬಿಡ್ತೀನಿ, ನನಗೆ ಇನ್ಕಮ್ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ ಅಂದ್ರೆ ಖಂಡಿತ ಬರಲ್ಲ.
ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕು.
ಆಮೇಲೆ ಸ್ವಲ್ಪ ಮೇಂಟೆನೆನ್ಸ್ ಮಾಡಬೇಕು. ಮಳೆಗಾಲದಲ್ಲಿ ನೀರು ಬರ್ತಾ ಇರೋದಂಗೆ ನೋಡ್ಕೋಬೇಕು. ಮಳೆಗಾಲದಲ್ಲಿ ಮುಖ್ಯ ನಿರ್ವಹಣೆ ಮತ್ತೊಂದು ಹೇಳ್ಬಿಡ್ತೀನಿ ನಿಮಗೆ.
ಈ ಜೇನಿಗೆ ಇಲ್ಲಿ ಹೂಗಳು ಅಭಾವ ಆದವಾಗ ನಾವು ಶುಗರ್ ಸಿರಪ್ನ ಕೊಡಬೇಕಾಗತ್ತೆ.
ಹ್ಞೂ ಹ್ಞೂ ಸಕ್ಕರೆ ಪಾಕ.
ಸಕ್ಕರೆ ಪಾಕ ಅಂತ ತುಂಬ ಜನಕ್ಕೆ ಅದಕ್ಕೆ ಕನ್ಫ್ಯೂಷನ್ ಇದೆ. ತುಪ್ಪಕ್ಕೆ ಸಕ್ಕರೆ ಪಾಕ ಸೇರಿಸ್ಬಿಡ್ತಾರೆ, ಅಥವಾ ಜೇನುತುಪ್ಪ ಜಾಸ್ತಿ ಬರಬೇಕು ಅಂತಂದ್ರೆ ಸಕ್ಕರೆ ಪಾಕ ನೀರಿಟ್ಬಿಟ್ರೆ ತುಪ್ಪ ನುಣುತ್ತೆ.
ಹಾಂ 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 ಹಾಂ
ಈ ಥರ ಎಲ್ಲ ಅದು ತಪ್ಪು ಮಾಹಿತಿ. ಜೇನು ಅಭಾವ ಕಾಲದಲ್ಲಿ ಅದಕ್ಕೆ ಹೂವು ಯಾವಾಗ ಸಿಗಲ್ಲ ಆವಾಗ ನಾವು ಅದಕ್ಕೆ ಸಕ್ಕರೆ ಪಾಕನ ಕೊಡ್ತೀವಿ.
ಹ್ಞೂ
ಏನಕ್ಕೆ ಅಂದ್ರೆ ರಾಣಿಗೆ ಕನ್ಫರ್ಮೇಶನ್ ಇರಲಿ, ಇಲ್ಲಿ ಫುಡ್ ಸಿಗ್ತಾ ಇದೆ, ಇಲ್ಲಿ ಈ ವಾತಾವರಣ ಸರಿ ಇದೆ ಅನ್ನೋ ಮನಸ್ಥಿತಿ ಇರಲಿ ಅಂತ ನಾವು ಅದಕ್ಕೆ ಫುಡ್ ಕೊಡ್ತೀವಿ. ನೀವು ನನಗೆ ನನ್ನ ಪೆಟ್ಟಿಗೆನ ಗಮನಿಸ್ಬೋದು, ಇಲ್ಲಿ ಯಾವುದಕ್ಕೂ ನನ್ನ ಹತ್ರ ತಡೆಗೇಟು ಅಂತ ನಾನು ಯಾವುದೇ ಪೆಟ್ಟಿಗೆಗೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಜೇನಿಗೆ ಇಷ್ಟ ಆದ್ರೆ ಇರಬೇಕು, ಅದು ಕಷ್ಟ ಆದ್ರೆ ಹೋಗ್ಲಿ ಅಂತ.
ಓಹೋ ಹೋ, ಓ ಆ ಥರ ವ್ಯವಸ್ಥೆ.
ಹಾ, ನಾನು ಯಾವುದೋ ಈಗ ಗಿಳಿನ ಪಂಜರದಲ್ಲಿ ಇಟ್ಟಂಗೆ ನಾನು ಯಾವ ಪೆಟ್ಟಿಗೆನೂ ಇಟ್ಟಿಲ್ಲ ನನ್ನ ಹತ್ರ.
ಹಾಂ ಹಾಂ ಅದ್ರ ಪಾಡಿಗೆ ಅದು ಹೋಗ್ಬೋದು, ಅದು ಉಳಿಯೋದಿದ್ರೆ ಉಳಿಬೋದು.
ಹೌದು, ಅದು ಅದಕ್ಕೆ ಇಷ್ಟ ಇದ್ರೆ ಇರ್ಬೋದು ಇಲ್ಲಿ, ಅದಕ್ಕೆ ಕಷ್ಟ ಆದ್ರೆ ಹೋಗ್ಬೋದು.
ಹಾಂ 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 ಹಾಂ
ಆ ಥರ ಫ್ರೀಡಮ್ನ ನಾನು ನನ್ನ ಜೇನು ಕುಟುಂಬಗಳಿಗೆ ಎಲ್ಲರಿಗೂ ಅದಕ್ಕೆ ಅದೇ ನಾನು ಅಡಾಪ್ಟ್ ಮಾಡಿದ್ದು.
ಆದ್ರೆ ಹೆಚ್ಚು ಕಡಿಮೆ ಇದು ಹೋಗೋದಿಲ್ಲ ಅಂತ ಮಾಡಿದ್ದೀನಪ್ಪ, ಹೌದಾ?
ಹೋಗಲ್ಲ ಅಂದ್ರೆ ಹೋಗ್ದೋದಂಗೆ ಆ ವಾತಾವರಣನ ಈಗ ನಮ್ಮ ಮನೇಲಿ ಸೃಷ್ಟಿ ಮಾಡಿರ್ತೀವಿ ಅಂತ.
ಸೃಷ್ಟಿ ಮಾಡಿದ್ದೀರಾ?
ನಮ್ಮ ಮನೇಲಿ ಯಾರೋ ಅತಿಥಿಗಳು ಬಂದ್ರೆ ಅವರಿಗೆ ಮನೇಲಿ ಇರಬೇಕು ಅಂತ ಅನ್ಸ್ಬೇಕು, ಆ ಥರ ವಾತಾವರಣ ನಾವು ಸೃಷ್ಟಿ ಮಾಡಬೇಕು.
ಹೌದೌದು.
ಅವ್ರಿಗೆ ಇಲ್ಲಿಂದ ಯಾವಾಗ ನಾನು ಹೋದ್ರೆ ಸಾಕು ಅಂತ ಅನ್ಸ್ಬಾರ್ದು ಅಂತ. ಆ ಥರ ಇದು ನಾನು ಅತಿಥಿಗಳ ಥರ ನಾನು ನೋಡ್ಕೊಂಡಿದ್ದೀನಿ, ಫ್ಯಾಮಿಲಿ ಮೆಂಬರ್ ಥರ ನಾನು ಇದನ್ನ ನೋಡ್ಕೋಬೇಕು ಅಂತ.
ಹಾಂ ಹಾಂ ಹಾಂ
ಯಾರೇ ಆದ್ರೂ ನಾವೊಂದು ಕಾರ್ ಪರ್ಚೇಸ್ ಮಾಡಿದ್ರೆ ಅದು ನಮ್ಮ ಫ್ಯಾಮಿಲಿ ಮೆಂಬರ್ ಥರ ನೋಡ್ಕೋತೀವಿ ಅದನ್ನ.
ಓಕೆ ಓಕೆ.
ಅದೇ ಥರ ಜೇನ್ ಪೆಟ್ಟಿಗೆ ನೋಡ್ಕೋಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾವು ಅದ್ರ ಜೊತೆ ಹೊಂದಾಣಿಕೆ ಮಾಡ್ತೀವಿ. ಡೈಲಿ ನಾನೇನು ಮಾಡ್ತೀನಿ ಅಂದ್ರೆ ಮಾರ್ನಿಂಗ್ ಬೆಳಗ್ಗೆ ಎದ್ದ ತಕ್ಷಣ ಕಾಫಿನ ಜೇನ್ ಪೆಟ್ಟಿಗೆ ಎದುರುಗಡೆ ಕೂತ್ಕೊಂಡು ಕುಡಿತೀನಿ.
ಓಹೋ ಹೋ.
ಅದನ್ನ ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲ ವ್ಯೂವರ್ಸ್ನು, ನೀವು ಒಂದು ಬಾಕ್ಸ್ ಅನ್ನು ಇಟ್ಕೊಳ್ಳಿ, ಬೆಳಗ್ಗೆ ಮಾರ್ನಿಂಗ್ ಕಾಫಿ ವಿತ್ ಜೇನು ಅಂತ ನೀವು 4 ದಿವಸ ಕುಡ್ದು ನೋಡಿ, 5ನೇ ದಿವಸದಿಂದ ನಿಮ್ ಜೇನ್ ಪೆಟ್ಟಿಗೆ ಇಲ್ಲ ಅಂದ್ರೆ ನಿಮ್ ಕಾಫಿನೇ ಕುಡಿಬೇಕು ಅಂತ ಅನ್ಸಲ್ಲ. ಆ ಮಾರ್ನಿಂಗೇ ಅಲ್ಲ ಅಂತ.
ಹಾಂ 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 ಅಂಥದ್ದೇನಿದೆ ವಿಶೇಷ?
ಆ ಮಾರ್ನಿಂಗ್ ಟೈಮಲ್ಲಿ ಆ ಜೇನಿನ ಆಕ್ಟಿವಿಟೀಸ್ಗಳು ತುಂಬಾ ಚೆನ್ನಾಗಿರುತ್ತೆ, ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಇಂಟ್ರೆಸ್ಟಿಂಗ್ ಆಗಿರುತ್ತೆ.
ಆ ಬೆಳಗ್ಗೆ ಎದ್ದ ತಕ್ಷಣ ಆ ಆಕ್ಟಿವಿಟೀಸ್, ಬೆಳಗ್ಗೆ ಸೂರ್ಯ ಉದಯ ಆದ ತಕ್ಷಣ ಜೇನು ಎಚ್ಚರಾಗಿ ಅದನ್ನ ತನ್ನ ದೈನಂದಿನ ಕೆಲಸಕ್ಕೆ ಹೋಗುತ್ತೆ. ನಾವು ಅವ್ರು ಬರಲಿ ಇವ್ರು ಬರಲಿ ಅಥವಾ ಅವರು ಇನ್ನೂ ಫೋನ್ ಮಾಡಿಲ್ಲ, ಇವ್ರು ಇನ್ನೂ ಮೆಸೇಜ್ ಮಾಡಿಲ್ಲ, ಇವ್ರು ಗುಡ್ ಮಾರ್ನಿಂಗ್ ಹೇಳಿಲ್ಲ ಅಂತ ನಾವು ನೋಡ್ತಾ ಇರ್ತೀವಿ.
ಹಾಂ
ಅದೇ ಜೇನು ಯಾರಿಗೂ ಕಾಯಲ್ಲ, ಅದ್ರ ಪಾಡಿಗೆ ಅದು 6 ಗಂಟೆ ಸೂರ್ಯ ಉದಯ ಆದ ತಕ್ಷಣ ತನ್ನ ಕೆಲಸ ಏನಿದೆ ಅದು ಮಾಡುತ್ತೆ.
ಆದರೂ ಅದು ಆ ಟೈಮ್ ಟೇಬಲ್ ಏನಿದೆ ಅದು ಪಕ್ಕ ತಕ್ಕಂಗೆ ಮಾಡಿ.
ಅದು ಖಂಡಿತ ಅದನ್ನ ಫಾಲೋ ಮಾಡುತ್ತೆ.
ಹಾಂ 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 ಹಾಂ
ಆ ಹೂ ತರೋದು, ಆ ಕಾಲಲ್ಲಿ ಎರಡು ಹಿಡ್ಕೊ ಬರುತ್ತೆ ಆ ಹೂವು, ವಿಧ ವಿಧದ ಕಲರ್ನ, ಹಳದಿ ಕಲರ್ ಇರ್ಬೋದು ಅಥವಾ ಆರೆಂಜ್ ಕಲರ್ ಇರ್ಬೋದು, ಕೆಂಪು ಕಲರ್ ಇರ್ಬೋದು, ಈ ತರ ಹೂವನ್ನ ಮಕರಂದನ ಹೂವನ್ನ ಹಿಡ್ಕೊ ಬರುತ್ತೆ.
ಹಾಂ
ಅದನ್ನ ನೋಡಕ್ಕೆ ಚೆನ್ನಾಗಿ ಆ ಫ್ಲೈ ಮಾಡೋದು. ಇದರಲ್ಲಿ ನಾನು ನಿಮಗೆ ಇನ್ನೊಂದಷ್ಟು ಮಾಹಿತಿಯನ್ನ ನನಗೆ ಇಷ್ಟ ಇದ್ದವರು ಅಥವಾ ಅದ್ರ ಬಗ್ಗೆ ಆಸಕ್ತರು ತಿಳ್ಕೊಳ್ಬೇಕು ಅಂತಂದವರು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಅದ್ರ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ಹೇಳ್ತೀನಿ. ಜೇನ್ನ ಮಾಹಿತಿನ ನಿಮ್ಗೆ ಹೇಳಬೇಕು ಅಂತಂದ್ರೆ ಇದನ್ನು ಇನ್ನೊಂದು ತಾಸು ಬೇಕು. ಅದು
ಕಡಿಮೆನೇ ಎಷ್ಟು ಹೇಳಿದ್ರು?
ಎಷ್ಟು ಹೇಳಿದ್ರು ಕಡಿಮೆ ಅಂತ.
ಹ್ಞೂ ಹ್ಞೂ
ಇಲ್ಲಿ ಜೇನಲ್ಲಿ ನರ್ಸಿಂಗ್ ಬೀಸ್ಗಳು ಅಂದ್ರೆ ದಾದಿ ನೊಣಗಳು ಏನು ಕೆಲಸ ಮಾಡುತ್ತೆ, ಆಯಾ ಜೇನು ಹುಟ್ಟಿದಾರಿಂದ ಸಾಯೋ ತನಕನೂ ಬೇರೆ ಬೇರೆ ಸ್ಟೇಜಸ್ ಅಲ್ಲಿ ಕೆಲಸ ಮಾಡ್ತಾ ಹೋಗುತ್ತೆ. ಗಾರ್ಡ್ ಬೀಸ್ಗಳು ಯಾವುದು, ಅಥವಾ ಸೆಕ್ಯೂರಿಟಿ ನಮಗೆ ಚುಚ್ಚತ್ತಲ್ಲ, ಈಗ ನಮಗೆ ಚುತ್ತು ಒಂದು, ಆ ಚುಚ್ಚ ಬೀಸ್ಗಳು ಯಾವುದು, ಯಾವ ಹುಳಗಳು ಚುಚ್ಚತ್ತೆ, ಯಾವ ಹುಳಗಳು ಹೊರಗಡೆ ಹೋಗಿ ನೀರು ಅಥವಾ ಮಕರಂದನ ಹಿಡ್ಕೊಬರುತ್ತೆ, ಯಾವ ಹೂಗಳು ಹೂಗಳನ್ನು ತರುತ್ತೆ, ಯಾವ ಹೂಗಳು ಕುಟುಂಬನ ಸ್ವಚ್ಛ ಮಾಡುತ್ತೆ, ಯಾವ ಹೂಗಳು ಪ್ರೊಸೆಸ್ ಮಾಡುತ್ತೆ, ಯಾವ ಹುಳುಗಳು ರಾಣಿಗೆ ಆಹಾರವನ್ನ ತಿನ್ಸತ್ತೆ.
ಹ್ಞೂ
ಈ ತರ ಇದೊಂಥರ ವೆಕ್ಯಾಬುಲರಿ ಅಂತ ಇದು ಇದು ಭಾರಿ ಚೆನ್ನಾಗಿ ಇರುತ್ತೆ. ಅಂದ್ರೆ ಇಂಟ್ರೆಸ್ಟಿಂಗ್ ಟಾಪಿಕ್ ಇದು ಜೇನು.
ಹ್ಞೂ ಹ್ಞೂ ಹ್ಞೂ
ಇದನ್ನ ನಾನು ಹೇಳ್ತೀನಿ ಎಲ್ಲರಿಗೂ, ಇದನ್ನ ಎಲ್ಲರೂ ಅಟ್ಲೀಸ್ಟ್ ಮನೆಗೆ ಒಂದು ಪೆಟ್ಟಿಗೆನಾದ್ರು ಇಟ್ಟು ಸಾಕಿ, ಅಲ್ಲಿಂದ ನಿಮ್ಮ ಜರ್ನಿ ಶುರು ಅಂತ.
ಹಾಂ.
ನೀವೊಂದು ಡಿಫ್ರೆಂಟ್ ಲೋಕಕ್ಕೆ ಇದು ಜೇನು ನಿಮ್ಮನ್ನು ತಗೊಂಡು ಹೋಗುತ್ತೆ.
ಈ ಜೇನು ಸಾಕಣೆ ಮಾಡೋರು ಆದಾಯನೂ ಪಡಿಬೋದು. ಅವ್ರೇನಾದ್ರು ಕೃಷಿ ಮಾಡಿದರೆ ಅವರ ಕೃಷಿ ಆದಾಯನೂ ದುಪ್ಪಟ್ಟು ಮಾಡಿಸ್ಕೋಬೋದಲ್ಲ?
ಕರೆಕ್ಟ್ ಕರೆಕ್ಟ್, ಹೌದು ಹೌದು.
ಅಲ್ಲ? ಹ್ಞೂ
ಮನಸ್ಸಂತೋಷ ಫಸ್ಟು. ನಾವು ಈಗಿನ ವರ್ತಮಾನದಲ್ಲಿ ನಾವು ಎಷ್ಟು ಆರೋಗ್ಯವಾಗಿರ್ತೀವಿ ಅದು ನಮಗೆ ಆ ಟೈಮ್ನ ಮತ್ತೆ ಗೋಲ್ಡನ್ ಟೈಮ್ ಅಂತ ಹೇಳ್ತೀವಿ.
ಹಾಂ.
ಅದು ಇದೊಂದು ಪಾರ್ಟ್ ಅಂತ ಹೇಳ್ತೀನಿ ನಾನು. ಜೇನು ಇಟ್ಕೊಂಡ್ರೆ ಅಥವಾ ಜೇನು ಜೊತೆ ನಾವಿದ್ರೆ ನಮ್ಮ ಮನಃಶಾಂತಿನೂ ಅಷ್ಟೇ ಕೂಲಾಗಿರುತ್ತೆ, ಅಷ್ಟು ಶಾಂತವಾಗಿರುತ್ತೆ.
ಹ್ಞೂ ಹ್ಞೂ
ಏನು ಬೇರೆ ಜಂಜಾಟಗಳಿಲ್ದೇನೆ ಅದು ತನ್ನ ಪಾಡಿ ತಾನು ಎಷ್ಟು ಕೆಲಸ ಬೆಳಗ್ಗೆ ಎದ್ದ ತಕ್ಷಣ ಸಂಜೆ 6 ಸೂರ್ಯ ಉದಯ ಆದಮೇಲೆ ಸೂರ್ಯ ಉದಯ ಅಷ್ಟಾಗೋ ತನಕ ಅದು ತನ್ನ ಕೆಲಸ ತಾನು ಮಾಡ್ತಾನೆ ಇರುತ್ತೆ.
ಹ್ಞೂ ಹ್ಞೂ
ನಾವು ಅದನ್ನ ಅಡಾಪ್ಟ್ ಮಾಡ್ಕೋಬೇಕು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹ್ಞೂ. ಈಗ ಮಾರ್ಕೆಟಿಂಗ್ ಬಗ್ಗೆ ಹೇಳೋದಾದರೆ ನಿಮ್ಮದು ಸಪ್ಲೈ ಎಲ್ಲ ಹೇಗಿರುತ್ತೆ?
ಮಾರ್ಕೆಟಿಂಗ್ ಬಗ್ಗೆ ಅಂತಂದರೆ ನಂದು throughout India, through whole country ನಂದು ಸಪ್ಲೈ ಇದೆ.
ಅಂದರೆ ಜೇನುತುಪ್ಪ
ಜೇನುತುಪ್ಪ ನನಗೆ ಬೇಕು ಅಂತಂದರೆ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅವರಿಗೆ ನಾನು ಕೊರಿಯರ್ ಮುಖಾಂತರ ಥ್ರೂಔಟ್ ಇಂಡಿಯಾ ನನ್ನ ಸಪ್ಲೈ ಇದೆ. ಇಲ್ಲಿ ಎಲ್ಲ ಕಡೆನೂ ಕಳ್ಸಿಕೊಡ್ತಾ ಇದ್ದೀನಿ.
ಒಂದು ವೇಳೆ ಈಗ ಬೇರೆ ಯಾರು ಜೇನು ಸಾಕಿದ್ದು ತುಪ್ಪ ಏನಾರು ಇದ್ದರೆ ಅದನ್ನು ತೊಗೊತೀರಾ?
ಅದನ್ನು ಬೈಬ್ಯಾಕ್ ಮಾಡ್ತೀವಿ. ಹೌದು ಹೌದು, ಮಾಡ್ತೀವಿ, ಬೈಬ್ಯಾಕ್ ಮಾಡ್ತೀವಿ.
ಬೈಬ್ಯಾಕ್ ಮಾಡ್ತೀರಾ? ಅಂದರೆ ಎಕ್ಸ್ಟ್ರಾಕ್ಟ್ ಮಾಡೋದು ನೀವೇನಾ ಅಥವಾ ಅವರೇ ಮಾಡಿಕೊಟ್ಟು ತಂದು ಕೊಟ್ಟರು?
ಎಕ್ಸ್ಟ್ರಾಕ್ಟ್ ಸೈಂಟಿಫಿಕಲಿ ಎಕ್ಸ್ಟ್ರಾಕ್ಟ್ ಮಾಡಿದರೆ ನಾವು ಬೈಬ್ಯಾಕ್ ಮಾಡ್ತೀವಿ. ಈಗ ಏನು ಅಂತಂದರೆ ಹ್ಯೂಮನ್ ಇಂಟರ್ವೆನ್ಷನ್ ಅಥವಾ ಹ್ಯಾಂಡ್ ಇಂಟರ್ವೆನ್ಷನ್ ಅದಕ್ಕೆ ನಮ್ಮ ತಾಗಂಗಿಲ್ಲ.
ತಗೋಂಗಿಲ್ಲ. ಕೈಯಲ್ಲಿ
ಕೈಯಲ್ಲಿ ಹಿಂಡಿದ ತುಪ್ಪನ ನಾವು ಅದನ್ನು ಸ್ವಲ್ಪ ರಿಸ್ಟ್ರಿಕ್ಟ್ ಮಾಡ್ತೀವಿ.
ನೀವು ತಗೊಳ್ಳಲ್ಲ.
ಏನಕ್ಕೆ ಅಂದರೆ ಅದು ಜಾಸ್ತಿ ದಿವಸ ಇಡೋಕೆ ಕಷ್ಟ ಆಗುತ್ತೆ ಅಂತ.
ಹಾಂ ಹಾಂ ಹಾಂ.
ಅದೇ ಮೆಷಿನಲ್ಲಿ ಸೈಂಟಿಫಿಕ್ ಆಗಿ ಎಕ್ಸ್ಟ್ರಾಕ್ಟ್ ಮಾಡಿದರೆ ಬೈಬ್ಯಾಕ್ ಕೂಡ ಮಾಡ್ತೀವಿ.
Okay okay. ಈಗ ಪೆಟ್ಟಿಗೆ ಕೊಡೋ ಸಪ್ಲೈ ಎಲ್ಲ ಎಲ್ಲಿವರೆಗೆ ಇರುತ್ತೆ ನಿಮ್ಮದು? ಇಡೀ ಕರ್ನಾಟಕದಲ್ಲಿ ಸಪ್ಲೈ ಮಾಡ್ಬೋದಾ?
ಮಾಡ್ಬೋದು. ಕರ್ನಾಟಕ ಥ್ರೂ ಇಡೀ ಕರ್ನಾಟಕದ ಯಾರು ಆಸಕ್ತಿ ಇದೆ ಅವ್ರನ್ನ ನನ್ನ ಕಾಂಟ್ಯಾಕ್ಟ್ ಮಾಡಿದರೆ ನಾನು ಇಡೀ ಥ್ರೂ ಹೌದು ಸಪ್ಲೈ ಮಾಡ್ತೀವಿ.
ಎಷ್ಟು ಪೆಟ್ಟಿಗೆ ಬೇಕಾದರೂ ಸಪ್ಲೈ ಮಾಡ್ತೀರಾ?
ಎಷ್ಟು ಬೇಕೋ ಸಪ್ಲೈ.
ಓಕೆ, ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ನೆಲ್ಲ ಹಾಕಿರ್ತೀನಿ.
ಓಕೆ
ಯಾರಾದ್ರು ಆಸಕ್ತರಿದ್ದರೆ ಇವ್ರು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಜೇನು ಪೆಟ್ಟಿಗೆ ಸಪ್ಲೈ ಮಾಡಿಕೊಡ್ತಾರೆ.
ಓಕೆ.
ಯಾವುದೇ ರಿಸ್ಕ್ ಇಲ್ಲ. ನಿಮಗೆ ಎಲ್ಲ ರೀತಿ ಟ್ರೈನಿಂಗ್ ಬೇಕಂದರೆ ಟ್ರೈನಿಂಗು ಕೊಡ್ತಾರೆ. ಆಸಕ್ತಿ ಇದ್ದರೆ ಟ್ರೈನಿಂಗು ಕೊಡ್ತಾರೆ, ಏನೇನು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಆದಾಯ ಚೆನ್ನಾಗಿದೆ. ಸ್ನೇಹಿತರೆ, ಯಾರಾದರೂ ಜೇನು ಸಾಕಬೇಕು, ಜೇನು ಪೆಟ್ಟಿಗೆ ಬೇಕು ಅಂತ ಹೇಳಿದರೆ ನಾನು ಅವರ ಡೀಟೇಲ್ನೆಲ್ಲ ಅದನ್ನು ಹಾಕ್ತೀನಿ. ಅವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಯಾವ ರೀತಿಯಲ್ಲಿ ಎಷ್ಟು ಖರ್ಚಾಗುತ್ತೆ ಅನ್ನೋದು ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ಅವರು ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿ ಬೇಕಂದರೆ ಅವರ ಕಾಂಟ್ಯಾಕ್ಟ್ ಮುಖ ಅವರಿಗೆ ಕಾಲ್ ಮಾಡಿದ್ರೆ ಎಲ್ಲದೂ ಹೇಳ್ಕೊಡ್ತಾರೆ. ಮತ್ತೆ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಶುಭ ದಿನ, ಬಾಯ್ ಬಾಯ್.